ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ಒತ್ತಾಯ ಮಾಡ್ತೀನಿ. ಇವತ್ತೇನು ಬಹುಪಾಲು ನೌಕರರ ಬೇಡಿಕೆ ಇದೆ, ಅವರ ಅನಿಸಿಕೆ ಏನಿದೆ ಅದೆಲ್ಲವನ್ನು ಕೂಡ ಜಾರಿ ಮಾಡ್ತಕ್ಕಂಥ ಕೆಲಸ ನಿಮ್ದಾಗುತ್ತೆ. ನೀವು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯನ್ನ ದಯಮಾಡಿ ಬೇಗ ಆದಷ್ಟು ಬೇಗ ಜಾರಿ ಮಾಡಬೇಕು. ಮತ್ತೆ ಮೂವತ್ತೊಂದನೇ ತಾರೀಕೆ ಈ ಯಾರು ಹೊರಗಡೆಯವರು ಅಂತ ಹೇಳಿದ್ರು ಅವರು ಸಾರಿಗೆ ಮುಷ್ಕರವನ್ನ ಮಾಡ್ತೀವಿ ಅಂತೇಳಿ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಇವ್ರು ಯಾರು ಕೂಡ ನಮ್ಮ ನೌಕರರು ಎಲ್ಲೂ ಕೂಡ ಸಹಕಾರವನ್ನ ಕೊಟ್ಟಿಲ್ಲ. ಆದ್ರೂ ಕೂಡ ಇವ್ರದೇನು ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ ಎಲ್ಲರಿಗೂ ಸರ್ಕಾರಿ ನೌಕರಿಗೆ ಸರಿ ಸಮಾನ ವೇತನ ಕೊಡ್ತೀನಿ ಅಂತಂದ್ರೆ ನೀವು ಕೊಡಬೇಡಿ ಅಂತೇಳಿ ರಾಜ್ಯ ಸರ್ಕಾರವನ್ನ ಹಿಂಬಾಗ್ಲಿಂದ ಒತ್ತಾಯಿಸ್ತಾ ಇವತ್ತು ಮೂವತ್ತೊಂದನೇ ತಾರೀಕೆ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಅದೆಲ್ಲವೂ ಕೂಡ ಹಸಿ ಸುಳ್ಳು ಅಂತೇಳಿ ನಮ್ಮೆಲ್ಲ ನೌಕರಗಳಿಗೂ ಕೂಡ ಗೊತ್ತಿದೆ. ನಾವು ಕೂಡ ನಮ್ಮ ಸಾರಿಗೆ ನೌಕರ ಕೂಟ ಮತ್ತೆ ಒಕ್ಕೂಟದ ಪರವಾಗಿ ಹೇಳ್ತಾ ಇದೀವಿ. ನಮ್ಮೆಲ್ಲ ನೌಕರರಿಗೆ ಒಂದು ಸೂಚನೆ ಕೊಡೋದೇನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇನ್ನೇನ್ ಬಿಜೆಪಿ ಸರ್ಕಾರದ ಅವಧಿ ಮುಗೀತು, ಇದೊಂದು ಬಾರಿ ಅಗ್ರಿಮೆಂಟ್ ಅವಕಾಶ ಕೊಡಿ, ಸಪೋರ್ಟ್ ಕೊಡಿ ಅಂತ ಕೇಳಿದ್ರು. ಸಪೋರ್ಟ್ ಕೊಟ್ಟ ಮೇಲೆ ಅವ್ರು ಮಾಡಿದ್ದೇನಪ್ಪಾ ಅಂತಂದ್ರೆ, ಅವರು ಸ್ವಯಂ ಘೋಷಿತವಾಗಿ ನಮ್ಗೆ ಹದಿನೈದು ಪರ್ಸೆಂಟ್ ಅನ್ನ ಘೋಷಣೆ ಮಾಡಿದ್ರು. ಆದ್ರ ಬಾಕಿ ಮೂವತ್ತೆಂಟು ತಿಂಗಳ ವೇತನ ಕೊಡ್ಬೇಕು, ಇದುವರೆಗೂ ಕೊಟ್ಟಿಲ್ಲ. ಇವ್ರು ಮಾಡ್ತಕ್ಕಂಥದ್ದು ಇದೆ, ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ಳಿಕ್ಕೋಸ್ಕರ ಇಡೀ ಸಾರಿಗೆ ನೌಕರರನ್ನ ಬೀದಿ ಪಾಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮೆಲ್ಲ ನೌಕರರನ್ನ ಮನವಿ ಮಾಡ್ತಾ ಇದ್ದೇನೆ, ಇವತ್ತೇನ್ ರಾಜ್ಯ ಸರ್ಕಾರ ನಮ್ಮೆಲ್ಲರೂ ಕೂಡ ಭರವಸೆ ಕೊಟ್ಟಿದೆ, ಅದನ್ನ ತುರ್ತಾಗಿ ಜಾರಿಗೆ ತರಬೇಕು. ಮತ್ತೆ ನಮ್ಮ ಸಂಘಟನೆಗಳಲ್ಲಿ ಇರ್ತಕ್ಕಂಥ ಅರಾಜಕತೆಯನ್ನ ಕೊನೆಗಾಣಿಸ್ಲಿಕ್ಕೆ ಸಂಘಟನೆಗಳ ಚುನಾವಣೆಯನ್ನ ತುರ್ತಾಗಿ ಮಾಡ್ಬೇಕು. ಮತ್ತೆ ಇವತ್ತೇನು ಮೂವತ್ತೊಂದನೇ ತಾರೀಕು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ, ಅವು ಯಾರು ಮಾತುಗೂ ಕೂಡ ಕಿವಿ ಕೊಡದೇನೆ ನಾವು ನಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸಾರಿಗೆ ನೌಕರರ ಭವಿಷ್ಯವನ್ನ ನಮ್ಮನ್ನ ನಾವೇ ರೂಲ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹೋಗ್ಬೇಕು. ಯಾರ ಹೇಳಿಕೆ ಮಾತುಗಳಿಗೆ ನೀವು ಬಗ್ಬೇಡಿ, ಅವ್ರಿಗೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಕ್ಕಂಥ ಮೆಸೇಜ್ ಅನ್ನ ನಮ್ಮೆಲ್ಲಾ ಸಾರಿಗೆ ನೌಕರಗಳು ಕೂಡ ಈ ವೇದಿಕೆ ಮೂಲಕ ತಮ್ಮೆಲ್ಲರ ಮೂಲಕ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ರಾಜ್ಯ ಸರ್ಕಾರನೂ ಕೂಡ ಮಹಿಳೆಯರಿಗೆ ವಿಶೇಷವಾಗಿ ಶಕ್ತಿ ಯೋಜನೆಯ ಮೂಲಕ ಉಚಿತ ಪ್ರಯಾಣವನ್ನ ಮಾಡಿದೆ. ನಾವು ರಾಜ್ಯ ಸರ್ಕಾರವನ್ನ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಚುನಾವಣಾ ಪೂರ್ವದಲ್ಲಿ ನೀವು ಸಾರಿಗೆ ನೌಕರರಿಗೆ ಸರ್ಕಾರಿ ನೌಕರರಿಗೆ ಸರಿ ಸಮಾನವಾದಂತ ವೇತನ ಮತ್ತು ಅವ್ರು ಕೊಡ್ತಕ್ಕಂಥ ಸವಲತ್ತುಗಳನ್ನ ಕೊಡ್ತೀವಿ ಅಂತೇಳಿ ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ನೀವು ಘೋಷಣೆ ಮಾಡಿದಿರಿ. ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಈಗಾಗಲೇ ಒಂದು ವರ್ಷ ಕಳೆದಿದೆ. ಇದುವರೆಗೂ ಶಕ್ತಿ ಯೋಜನೆಯಿಂದ ನಮ್ಮ ನೌಕರರು ಪಡಬಾರ್ದು ಕಷ್ಟನ ಪಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ನಂಬಿ ಇವತ್ತು ನಾವು ರಾಜ್ಯಾದ್ಯಂತ ನಿಮ್ಗೆ ಸಪೋರ್ಟ್ ಮಾಡಿದೀವಿ, ನೀವು ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ. ಆದ್ರೆ ನೀವು ನಮಗ್ ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ಇನ್ನೂ ಕೂಡ ಜಾರಿ ಮಾಡಿಲ್ಲ. ನಾವು ಆಗ್ರಹ ಪಡಿಸ್ತಾ ಇರೋದೇನು ಅಂದ್ರೆ, ನಿಮ್ಮನ್ನ ದಯಮಾಡಿ ಮತ್ತೆ ಕಾಲ ವಿಳಂಬವನ್ನ ಮಾಡಬೇಡಿ. ಈ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ನಮ್ಮೆಲ್ಲಾ ಸಾರಿಗೆ ನೌಕರಿಗೆ ನೀವು ಕೊಟ್ಟಿರ್ತಕ್ಕಂಥ ಭರವಸೆ ಏನಿದೆ, ಚುನಾವಣಾ ಪೂರ್ವ ಭರವಸೆ, ಸರಿ ಸಮಾನ ವೇತನ ಮತ್ತು ಪ್ರಜಾಪ್ರಭುತ್ವ ಸಂವಿಧಾನದ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥವ್ರು, ಅದರ ಆಧಾರದ ಮೇಲೆ ಚುನಾವಣೆ ಎದುರಿಸಿದಂತ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಚುನಾವಣೆ ಬೇಕು, ನೀವೆಲ್ಲ ಅಧಿಕಾರಕ್ಕೆ ಬರ್ಲಿಕ್ಕೆ, ಸಂವಿಧಾನ ಉಳ್ಕೊಳ್ಳಿಕ್ಕೆ. ಆದ್ರೆ ಇದೇ ಸಾರಿಗೆ ಇಲಾಖೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಯಾವುದೇ ಚುನಾವಣೆಗಳು ಕೂಡ ನಮ್ಮ ಸಂಘದ ಒಳಗಡೆ ನಡೆದಿಲ್ಲ. ಹಾಗಾಗಿ ಅವ್ರಿಗೆ ವೈಯಕ್ತಿಕವಾಗಿ ಹೆಂಗ್ ಬೇಕು ಹಂಗೆ ಅರಾಜಕತೆಯಿಂದ ಅವ್ರಿಗೆ ಅವರವರಲ್ಲಿ ಹೆಚ್ಚು ಕಡಿಮೆ ನಮ್ಮ ಇಲಾಖೆಯಲ್ಲಿ ಹದಿನಾರು ಸಂಘಗಳಿದೆ. ನಾನ್ ಸಂಘ ನಾನ್ ಸಂಘ ಯಾರು ಕೂಡ ನೌಕರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಸಾರಿಗೆ ನೌಕರರ ಕೂಟ ಪ್ರತಿಯೊಬ್ಬ ನೌಕರರನ್ನ ಬೆಂಬಲಿಸ್ತಾ ಅವರೆಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ರಾಜ್ಯಾದ್ಯಂತ ನಡೀತಕ್ಕಂಥ ಎಲ್ಲ ಸಹಕಾರ ಸಂಘದ ಚುನಾವಣೆಯಲ್ಲಿ ಭರ್ಜರಿಯನ್ನ ಬಯಸಿದೆ. ಯಾವುದೇ ಸಂಘಗಳು ಕೂಡ ಅಧಿಕಾರಕ್ಕೆ ಬರದಿರೋ ನಿಟ್ಟಿನಲ್ಲಿ ನಮ್ಮ ನೌಕರರು ಚುನಾವಣೆಯನ್ನ, ಸಂಘಟನೆಗಳ ಚುನಾವಣೆಯನ್ನ ಸಹಕಾರ ಸಂಘದ ಚುನಾವಣೆಯ ಮೂಲಕ ನಮ್ಮ ನಿಲುವು ಏನಿತ್ತು ಅಂತ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ಒತ್ತಾಯ ಮಾಡ್ತೀನಿ. ಇವತ್ತೇನು ಬಹುಪಾಲು ನೌಕರರ ಬೇಡಿಕೆ ಇದೆ, ಅವರ ಅನಿಸಿಕೆ ಏನಿದೆ ಅದೆಲ್ಲವನ್ನು ಕೂಡ ಜಾರಿ ಮಾಡ್ತಕ್ಕಂಥ ಕೆಲಸ ನಿಮ್ದಾಗುತ್ತೆ. ನೀವು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯನ್ನ ದಯಮಾಡಿ ಬೇಗ, ಆದಷ್ಟು ಬೇಗ ಜಾರಿ ಮಾಡಬೇಕು.